ಇದು ರೈತರ ಕಾರ್ಯಕ್ರಮ, ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅಂದ್ರೆ ಮಾಡ್ಲಿ.
ರೈತ ಅರಣ್ಯ ಅತಿಕ್ರಮಣ
ಬಿಜೆಪಿ ಅವರೇನು ಅಧಿಕಾರ ಹೋರಾಟ ಮಾಡಬಾರ್ದು ಅಂತ ಹೇಳಿ ಅವ್ರು ಮಾಡ್ಲಿ, ಅವ್ರ ಪಕ್ಷದಂತ ಹೇಳಿ ಕರ್ಸ್ಕೊಳ್ಳಿ.
ಎಲ್ಲ ಸಂಘಟನೆಗಳನ್ನು ಕರೆದಿದ್ರು.
ಕರೆದಿದ್ರಲ್ಲ, ಕರೆದಾಗ ಏನ್ ಮಾಡೋದು? ಕರೆಸ್ಕೊಂಡೇ ಧಿಕ್ಕಾರ ಹಾಕ್ತಾರೆ ಅಂತ ಆದ್ರೆ ಇದಕ್ಕೇನಾದ್ರೂ ಅರ್ಥ ಇದೆಯಾ? ಹಾ, ರೈತರ ಪರವಾಗಿ ನಾವೇನ್ ಮಾಡಿದ್ದೀವಿ ಅಂತೇಳಿ ತಾಲೂಕಿನ ಜನರಿಗೆ ಗೊತ್ತಿದೆ. ಅರಣ್ಯ ಗಿಡ ಕಿತ್ತಂತವ್ರನ್ನ
ಅಲ್ಲಲ್ಲ, ಈಗ ಅವರು ನೇರವಾಗಿ
ನಾವು ತಲೆ ಕೆಡಿಸ್ಕೊಳ್ಳೋದು, ನಾವು ರೈತರ ಪರವಾಗಿದ್ದೀವಿ, ಜನರ ಪರವಾಗಿದ್ದೀವಿ. ನಾವು ಏನು ಬಿಜೆಪಿಯ ಭ್ರಷ್ಟ ಸರ್ಕಾರ ರಾಜ್ಯದಲ್ಲಿ ಐದು ವರ್ಷ ನಡೆಸಿದ್ರು, ಕಾಗೇರಿಯವರು ಕೂಡ ಭ್ರಷ್ಟಾಚಾರ ಮಾಡಿದ್ದು, ಕಮಿಷನ್ ತಗೊಂಡಿದ್ದೆಲ್ಲ ಗೊತ್ತಿತ್ತು. ಹಾಗಾಗಿ ಬದಲಾವಣೆ ಮಾಡಬೇಕು ಅಂತೇಳಿ ನಾವು ಬಿಜೆಪಿ ವಿರುದ್ಧವಾಗಿ ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ದೀವಿ.
ಈಗ ರೈತರು
ಇಲ್ಲ, ಒಟ್ಟಾರೆಯಾಗಿ ಅವರ ನಡವಳಿಕೆಗಳು ನಮ್ಗೆ ಸರಿಯಾಗಿ ಕಂಡು ಬಂದಿಲ್ಲ. ಯಾಕೆಂದ್ರೆ ಅವ್ರು ರೈತರ ಪರವಾಗಿ ಹೋರಾಟ ಮಾಡೋದಿದ್ರೆ ಅಲ್ಲಿ ಯಾರ್ಯಾರು ಬಂದಿದ್ರು ಅವ್ರನ್ನೆಲ್ಲ ಪ್ರೀತಿಯಿಂದ ಹೋರಾಟಕ್ಕೆ ತೆಗೆದುಕೊಳ್ಳೋದು ಬಿಟ್ಕೊಂಡು ಆ ಹೋರಾಟಗಾರ ಎದುರಿಗೆ ಅವರಿಗೆ ಪರವಾಗಿ ನಮ್ಗೆ ಸಪೋರ್ಟ್ ಇದೆ. ನಾವು ಅಧಿಕಾರಿಗಳಿಗೆ ಈಗಾಗಲೇ ಹೇಳಿದ್ದೀನಿ, ಒಂದು ವೇಳೆ ಏನಾದರೂ ಆ ಜಾಗವನ್ನು ತೆರವುಗೊಳಿಸಿದ್ರೆ ನಾವು ಕೂಡ ರೈತ ಸಂಘಟನೆಯವರು ಅವರ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಅದರಲ್ಲಿ ಎರಡು ಮಾತೇ ಇಲ್ಲ. ಯಾಕಂದ್ರೆ ಆ ರೈ ಯಾಕಂದ್ರೆ ಅವ್ರ ಜೊತೆಗೆ ನಾವು ಹೋದ್ರು ಕೂಡ ನಮಗೆ ಅವರು ಧಿಕ್ಕಾರಕ್ಕೆ ಹೋಗಿದ್ದಾರೆ, ಅಗೌರವದ ನಡ್ಕೊಂಡಿದ್ದಾರೆ, ಅವ್ರ ಜೊತೆಗೆ ನಾವು ಸೇರೋದಿಲ್ಲ.
ಆದರೆ ಆದರೆ ಇವ್ರ ಜೊತೆಗೆ ಸೇರಿ
ನಾವೇನಾದ್ರೂ ಆ ರೈತರಿಗೆ ತೊಂದರೆ ಕೊಟ್ರೆ ನಾವು ರೈತರ ಪರವಾಗಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ.
ಅದು ಇವ್ರು ತಗೊಳ್ಳಿ, ರವೀಂದ್ರ ಕಿತ್ತಳೆ.
ರವೀಂದ್ರ ನಾಯ್ಕರವರು ಅರಣ್ಯ ಅತಿಕ್ರಮಣದ ಪರವಾಗಿ ಹೋರಾಟ ಮಾಡ್ತಿದ್ದಾರೆ. ಆದರೆ ಕಾರವಾರ ಜಿಲ್ಲೆ ಹನ್ನೊಂದು ತಾಲೂಕು ಕಿತ್ತೂರು ಖಾನಾಪುರವನ್ನು ಸೇರಿ ಇವತ್ತು ಸತತ ಮೂವತ್ತು ವರ್ಷದಿಂದ ಇಲ್ಲೇ ಎಂ ಪಿ ಆಗಿ ಅನಂತಕುಮಾರ್ ಹೆಗಡೆಯವರು ಒಂದು ಸ್ವಲ್ಪನೂ ಕೂಡ ರೈತರಿಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಒಂದು ಹಕ್ಕುಪತ್ರ ಕೊಡಿಸ್ಲಿಕ್ಕೂ ಕೂಡ ಅವರು ಯೋಗ್ಯತೆಗಾಗಿಲ್ಲ. ಹಾಗೆ ಕಾಗೇರಿ ಸಾಹೇಬರು ಕೂಡ ಇದ್ರು, ರೈತರಿಗೆ ಅರಣ್ಯ ಅತಿಕ್ರಮಣದಲ್ಲಿ ಯಾವುದೇ ತರ ಸಮಸ್ಯೆಗಳು ಬಂದಾಗ ಸ್ಪಂದಿಸಿಲ್ಲ. ಇವತ್ತು ಅರಣ್ಯ ಅತಿಕ್ರಮಣ ಪರವಾಗಿ ನಿಂತವ್ರಂದ್ರೆ ಏಕೈಕ ವ್ಯಕ್ತಿ ಅಂದ್ರೆ ರವೀಂದ್ರ ನಾಯ್ಕರು. ಅವ್ರ ಪರವಾಗಿ ನಾವು ಇರ್ಬೇಕಾಗತ್ತೆ. ಇವತ್ತು ಕೂಡ ನಾನು ಫೋನ್ ಮಾಡಿದಾಗ ಬೆಂಗಳೂರು ಹೋಗಿದ್ದೀನಿ, ಸೊ ರಾಘವೇಂದ್ರ ನಾಯ್ಕರೇ ನೀವೇ ಹೋಗಿ ಅಂತ ಹೇಳಿದಾಗ ನಾವು ಫಾರೆಸ್ಟ್ ಆಫೀಸಿಗೆ ಹೋದಾಗ ಅರಣ್ಯ ಅತಿಕ್ರಮಣದವರು ಮತ್ತೆ ರೈತ ಮುಖಂಡರು ನಾವು ಹೋದಾಗ ಕಾಂಗ್ರೆಸ್ ಮುಖಂಡರು ಹಾಗೂ ಬಿಜೆಪಿ ಮುಖಂಡರು ಅವರು ಬಾವುಟವನ್ನ ತೋರಿಸೋದ್ರ ಮೂಲಕ ಮತ್ತೆ ನಮಗೆ ಅವ್ಯಾಚವಾಗಿ ಸ್ಲೋಗನ್ ಕೂಗೋದ್ರ ಮೂಲಕ ಸ್ವಲ್ಪ ತೊಂದರೆ ಆಯಿತು. ಹಾಗಾಗಿ ನಾವು ಆ ಸಭೆಯಲ್ಲಿ ನಾವು ಇರಲಿಲ್ಲ. ಹಾಗಾಗಿ ರೈತ ಪರವಾಗಿ ಅರಣ್ಯ ಅತಿಕ್ರಮಣ ಪರವಾಗಿ ಹೋರಾಡೋರಂದ್ರೆ ವೀರಭದ್ರ ನಾಯಕರು, ರವೀಂದ್ರ ನಾಯಕರು ಯಾವಾಗಲೂ ಕೂಡ ರೈತರ ಪರವಾಗಿ ಇರ್ತಾರೆ ಅಂತೇಳಿ ನಾನು ನಂಬಿರ್ತೀನಿ. ನಮಸ್ಕಾರಗಳು.